ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ನೋಡಿ, ಇವತ್ತು ಒಂದು ಆರೋಗ್ಯಕರವಾದ ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ತುಂಬಾ ಒಳ್ಳೆಯದಿದು ಹೆಲ್ತ್ಗೆ. ಹೊಟ್ಟೆ ಹುಣ್ಣು ಏನಿದ್ರೂ ಕಡಿಮೆ ಆಗುತ್ತೆ, ಬಾಯಿ ಏನಾದರೂ ಹುಣ್ಣಾಗಿದ್ದರು. ನೋಡಿ, ಇದು ಕಾಶಿ ಸೊಪ್ಪು, ಕೆಲವು ಕಡೆ ಗಣಕೆ ಸೊಪ್ಪು ಅಂತಾರೆ. ಇದೆಲ್ಲ ಕಡೆಯೂ ಸಿಗುತ್ತೆ, ಮನೆಯಲ್ಲೇ ಬೇಕಾದರೂ ಬೆಳ್ಕೊಳ್ಬೋದು ಪಾಟ್ಗಳಲ್ಲಿ ಹಾಕ್ಕೊಂಡು. ಇದ್ರ ಬೀಜ ಸ್ವಲ್ಪ ಸಣ್ಣದಾಗಿ ಒಂಥರ ಬ್ಲೂ ಕಲರ್ ಬರುತ್ತೆ, ಪರ್ಪಲ್ ಕಲರು. ಬಾಣಂತಿರ್ಗಂತೂ ತುಂಬಾ ಒಳ್ಳೆಯದು, ಮಕ್ಕಳಿಗೆಲ್ಲ ಹಾಲು ಚೆನ್ನಾಗಾಗುತ್ತೆ ಈ ಥರ ಸಾಂಬಾರು ಮಾಡಿ ಇಡೋದ್ರಿಂದ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನೋಡಿ, ಸೊಪ್ಪು ಚೆನ್ನಾಗಿ ತೊಳೆದಿಟ್ಕೊಂಡಿರೋಂಥದ್ದು. ಬರೀ ಸೊಪ್ಪನ್ನೇ ಸ್ವಲ್ಪ ಒಂದು 5 ನಿಮಿಷ ಬೇಯಿಸ್ಕೊಂಡು ಸಿಮ್ಮಲ್ಲಿಟ್ಟರೆ ನಿಧಾನಕ್ಕೆ ಚೆನ್ನಾಗಿ ಬೇಯುತ್ತೆ. ಇದೆಲ್ಲ ಹಳೆ ಕಾಲದಲ್ಲಿ ನಮ್ಮ ಅಜ್ಜಿ ಆ ಥರ ತಾಯಿ ಆ ಕಾಲದಲ್ಲಿ ಮಾಡ್ತಿದ್ರು. ತುಂಬಾ ಚೆನ್ನಾಗಿರುತ್ತೆ ಮುದ್ದೆ ಜೊತೆಗಂತೂ, ಬಾಣಂತಿರ್ಗಂತೂ ತುಂಬಾ ಒಳ್ಳೆಯದು. ಯಾರು ಬೇಕಾದರೂ ಸೇವಿಸ್ಬೋದು. ಹೊಟ್ಟೆ ಹುಣ್ಣು ಬಾಯಿ ಹುಣ್ಣು ಏನಿದ್ರೂ ಕಡಿಮೆ ಆಗುತ್ತೆ. ನೋಡಿ, ಬಿಟ್ಟು ಇದು ತಟ್ಟೆ ಮುಚ್ಚಿ ಒಂದು 5 ನಿಮಿಷ ಬಿಡಬೇಕು. ಸಿಮ್ಮಲ್ಲಿ ಇಟ್ಬಿಟ್ರೆ ಸಾಕು, ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ನೋಡಿ, ಇಲ್ಲಿ ಕಡಲೆಕಾಳು ನಾನು ಚೆನ್ನಾಗಿ ಹುರಿದು ತೊಳೆದು ಬೇಯಿಸೋಕೆ ಹಾಕಿದ್ದೀನಿ. ಸಪ್ರೇಟಾಗಿ ಬೇಯಿಸ್ಕೊಳ್ಬೇಕು ಈ ಥರ. ಹಸಿ ಕಡಲೆಕಾಳು ಹಾಕ್ಬಾರ್ದು, ಹುರ್ಕೊಳ್ಬೇಕು. ಹುರಿದ್ಬಿಟ್ಟು ತೊಳೆದು ಬೇಯಿಸ್ಕೊಂಡಿರೋಂಥದ್ದು. ನೋಡಿ, ಸೊಪ್ಪು ಬೆಂದಿದೆ. ಈಗ ಈ ನೀರನ್ನ ಸ್ವಲ್ಪ ಬಸ್ಬಿಡ್ಬೇಕು. ಈ ನೀರು ಸಮೇತ ಹಾಕಿದ್ರೆ ಸ್ವಲ್ಪ ಕಹಿ ಅಂಶ ಜಾಸ್ತಿ ಇರುತ್ತೆ. ನೋಡಿ, ಬಸ್ತಿದ್ದೀನಿ ನೀರು. ಈಗ ಇದಕ್ಕೆ ಸ್ವಲ್ಪ ತಣ್ಣೀರು ಹಾಕ್ಕೊಂಡ್ರೆ ಸೊಪ್ಪು ತಣ್ಣಗಾಗುತ್ತೆ ರುಬ್ಬೋದಕ್ಕೆ. ನೋಡಿ, ಈಗ ರುಬ್ಬೋದಕ್ಕೆ ನೋಡಿ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ತಗೊಳ್ಬೇಕು, ಒಣಮೆಣ್ಸಿನ್ಕಾಯಿ ಮತ್ತು ಮೆಣಸು, ಸ್ವಲ್ಪ ಕಾಯಿ, ಹಸಿ ಕಾಯಿ ಕಟ್ ಮಾಡಿರೋಂಥ. ನೋಡಿ, ಅಕ್ಕಿ ಒಂದು 2 ಚಮಚದಷ್ಟಿದೆ ಹಸಿ ಅಕ್ಕಿ, ನೆನೆಸ್ಕೊಳ್ಬೇಕು ರುಬ್ಬೋದಕ್ಕೆ. ನೋಡಿ, ಈಗ ಒಂದು ಮಿಕ್ಸಿ ಜಾರ್ ತಗೊಂಡು ನೋಡಿ, ಒಣಮೆಣ್ಸಿನ್ಕಾಯಿ ಖಾರ ನೋಡಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿನೂ ಖಾರ ಇರುತ್ತೆ, ಮೆಣಸು ಖಾರ ಇರುತ್ತೆ. ನೋಡಿ, ಬೆಳ್ಳುಳ್ಳಿ ಸ್ವಲ್ಪ, ಮೆಣಸು, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೆ ಸಾರು ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಹಸಿ ಕಾಯಿ ಸ್ವಲ್ಪ. ನೋಡಿ, ಇದು ಅಕ್ಕಿ ರುಬ್ಕೊಳ್ಳೋಕೆ ಹಾಕ್ಕೊಳ್ಬೇಕು. ಈಗ ರುಬ್ಕೊಳ್ಬೇಕು.
ನೋಡಿ, ಸೊಪ್ಪು ತಣ್ಣಗಾಗಿದೆ. ಸ್ವಲ್ಪ ನೀರೆಲ್ಲ ಈ ಥರ ತೆಗೆದ್ಬಿಡ್ಬೇಕು. ಬರೀ ಸೊಪ್ಪು ಮಾತ್ರ ಈ ಥರ ತಗೊಳ್ಬೇಕು. ಹಾಗೇನು ಮಾಡ್ಬೋದು, ಸ್ವಲ್ಪ ಕಹಿ ಜಾಸ್ತಿ ಬರುತ್ತೆ, ಹಾಗೆ ತಿನ್ನೋರು ತಿಂತಾರೆ. ಇದೇ ಥರನೇ ನಾವು ಮಾಡೋದು. ನೋಡಿ, ಈಗ ಮಿಕ್ಸಿ ಜಾರ್ಗೆ ಈ ಸೊಪ್ಪು ಸ್ವಲ್ಪ ಹಾಕ್ಕೊಂಡು ರುಬ್ಕೊಳ್ಬೇಕು. ತುಂಬಾ ಟೇಸ್ಟಿ ಇರುತ್ತೆ ಸಾಂಬಾರು ಅಷ್ಟೇ. ನಾವು ಕಾಶಿ ಸೊಪ್ಪು ಸಾರು ಅಂತ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಬೇಕು ನುಣ್ಣಕ್ಕೆ. ನೋಡಿ, ಈ ಕಲರ್ ಬಂದಿದೆ, ತುಂಬ ಕಲರ್ ಇರುತ್ತೆ, ತುಂಬ ಗ್ರೀನ್ ಇದೆ ನೋಡಿ. ನೋಡಿ, ಈಗ ಸಾಂಬಾರು ಹೇಗೆ ಮಾಡೋದಂತ ನೋಡಿ. ಒಂದು ಪಾತ್ರೆ ಇಟ್ಕೊಂಡು ರುಬ್ಬಿರೋ ಅಂಥದ್ದನ್ನು ಪಾತ್ರೆಗೆ ಹಾಕ್ಕೊಳ್ಬೇಕು. ಈ ಹಾಲು ಸಾರಿಗೆಲ್ಲ ಒಗ್ಗರಣೆ ಏನು ಮಾಡಲ್ಲ ನಾವು, ಹಾಗೆ ಮಾಡೋದು ಇದು ಸಾಂಬಾರು. ನೋಡಿ, ಕಾಯಿ ಅಕ್ಕಿ ಎಲ್ಲ ಹಾಕಿರ್ತೀವಲ್ವ, ಸ್ವಲ್ಪ ತಿಕ್ನೆಸ್ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಕಡಲೆಕಾಳು ಬೆಂದಿದೆ, ಈಗ ಅದಕ್ಕೆ ಸೇರಿಸ್ಕೊಳ್ಬೇಕು. ಕಡಲೆಕಾಳು ಬೇಯಿಸಿರ್ತೀವಲ್ಲ, ನೀರು ಸಮೇತನೇ ಸೇರಿಸ್ಕೊಳ್ಬೋದು. ನೋಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಒಮ್ಮೆ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಆರೋಗ್ಯಕ್ಕೂ ಅಷ್ಟೇ ತುಂಬಾ ಒಳ್ಳೆಯದು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ನೋಡಿ, ಈಗ ಹಾಲು ಸೇರಿಸ್ಬೇಕು. ಒಂದು 1/4 ಲೀಟ್ರಷ್ಟು ಹಾಲು. ಗಟ್ಟಿ ಹಾಲು ತಗೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಸಾಂಬಾರು. ಹಾಲು ಗಟ್ಟಿ ಇಲ್ಲಾಂದರೆ ಸ್ವಲ್ಪ ಹಾಲು ಜಾಸ್ತಿನೇ ಸೇರಿಸ್ಕೊಳ್ಬೇಕು. ನೋಡಿ, ತುಂಬ ಎಷ್ಟು ಹಸಿರು ಆಗಿದೆ ಸಾರು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ಮುದ್ದೆ ಜೊತೆಗೆಲ್ಲ. ಹಳೆ ಕಾಲದವ್ರಿಗೆಲ್ಲ ಈ ಥರ ಸಾಂಬಾರು ಅಂದರೆ ತುಂಬಾ ಇಷ್ಟ. ನೋಡಿ, ಈಗ ರೆಡಿಯಾಗಿದೆ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.